ಶಿಡ್ಲಘಟ್ಟದಲ್ಲಿ ಶ್ರೀರಾಮ ಶೋಭಾಯಾತ್ರೆ, ಎಲ್ಲೆಲ್ಲೂ ಮೊಳಗಿದ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಘೋಷಣೆಗಳು, ರಾರಾಜಿಸಿದ ಭಗವಾನ್ ಕೇಸರಿ ಧ್ವಜಗಳು. ರೇಷ್ಮೆನಗರ ಶಿಡ್ಲಘಟ್ಟದಲ್ಲಿ ಶ್ರೀರಾಮ ಶೋಭಾಯಾತ್ರೆಯು ಸಡಗರ ಸಂಭ್ರಮ ಹಾಗೂ ವಿಜೃಂಭಣೆಯಿಂದ ನೆರವೇರಿತು. ಶಿಡ್ಲಘಟ್ಟ ದಿಬ್ಬೂರಹಳ್ಳಿ ಮಾರ್ಗದ ಹನುಮಂತಪುರ ಗೇಟ್ನ ಶ್ರೀ ಆಂಜನೇಯ ಸ್ವಾಮಿ ಗುಡಿಯಿಂದ ಸಾರಿಗೆ ಬಸ್ ನಿಲ್ದಾಣದ ಸಲ್ಲಾಪುರಮ್ಮ ದೇವಾಲಯದವರೆಗೆ ಸಾಗಿದ ಶ್ರೀರಾಮ ಶೋಭಾಯಾತ್ರೆಯ ವೈಭವವನ್ನ ನಾಗರಿಕರು ಕಣ್ತುಂಬಿಕೊಂಡ್ರು. ಶಿಡ್ಲಘಟ್ಟ ನಗರದಲ್ಲಿ ಶ್ರೀರಾಮ ಶೋಭಾಯಾತ್ರೆಯು ಸಡಗರ ಸಂಭ್ರಮದಿಂದ ನಡೆಯಿತು. ಶೋಭಾಯಾತ್ರೆ ಸಾಗಿದ ಮಾರ್ಗದುದ್ದಕ್ಕೂ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಘೋಷಣೆಗಳು ಮುಗಿಲು ಮುಟ್ಟಿದ್ವು. ಭಗವಾನ್ ಧ್ವಜಗಳು ಎಲ್ಲೆಲ್ಲೂ ಹಾರಾಡಿದ್ವು. ಭಾರತ್ ಮಾತಾ ಕಿ ಜೈ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮನಿಗೆ ಜೈಕಾರಗಳು ಮೊಳಗಿದ್ವು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಜಮ್ಮು ಕಾಶ್ಮೀರ ಭಾರತದ ಸಿಂಧೂರ, ರಕ್ತದ ಕಣಕಣ ಕೂಗುತ್ತಿದೆ ಹಿಂದೂ ಹಿಂದೂ ಅಂತ ಹೇಳ್ತಿದೆ ಎನ್ನುವ ಘೋಷಣೆಗಳು ಮುಗಿಲು ಮುಟ್ಟಿದ್ವು. ಶೋಭಾಯಾತ್ರೆ ಸಾಗಿದ ಮಾರ್ಗದ ಮಧ್ಯೆ ಶ್ರೀರಾಮನ ಪ್ರತಿಮೆ ಮೇಲೆ ಪುಷ್ಪದ ಮಳೆ ಸುರಿಸಿ ಪುಷ್ಪ ನಮನ ಸಲ್ಲಿಸಲಾಯಿತು. ಹೆಸರುಬೇಳೆ ಪಾನಕ ವಿತರಿಸಲಾಯಿತು. ಇನ್ನು ಶಿಡ್ಲಘಟ್ಟ ದಿಬ್ಬೂರಹಳ್ಳಿ ಮಾರ್ಗದ ಹನುಮಂತಪುರ ಗೇಟ್ ಬಳಿಯ ಆಂಜನೇಯ ಸ್ವಾಮಿ ಗುಡಿಯಲ್ಲಿ ಪೂಜೆ ಸಲ್ಲಿಸಿದ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹಾಗೂ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ ಅವರು ಶ್ರೀರಾಮನ ಪ್ರತಿಮೆ ಇದ್ದ ಟ್ರ್ಯಾಕ್ಟರ್ನ ಚಲಾಯಿಸುವ ಮೂಲಕ ಶ್ರೀರಾಮ ಶೋಭಾಯಾತ್ರೆಗೆ ಚಾಲನೆ ಕೊಟ್ಟರು. ಈ ವೇಳೆ ಮಾತನಾಡಿದ ಛಲವಾದಿ ನಾರಾಯಣಸ್ವಾಮಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎನ್ನುವ ಮಾತಿನೊಂದಿಗೆ ಮಾತು ಆರಂಭಿಸಿದ ಅವರು, ಹಿಂದೂ ಧರ್ಮದ ಅತಿದೊಡ್ಡ ಅಸ್ಮಿತೆ ಶ್ರೀರಾಮ ಪ್ರಭು, ಶೋಭಾಯಾತ್ರೆಯು ನಮ್ಮೆಲ್ಲರ ಅಸ್ಮಿತೆಯಾಗಿದೆ ಎಂದರು. ಹಿಂದೂ ಧರ್ಮದ ಆಚಾರ ವಿಚಾರ ಸಂಪ್ರದಾಯಗಳನ್ನ ಉಳಿಸಿ ಬೆಳೆಸುವ ಕಾಯಕವನ್ನ ನಾವೆಲ್ಲರೂ ಮಾಡುವ ಜೊತೆಗೆ ನಮ್ಮ ಮಕ್ಕಳು ಕೂಡ ಧರ್ಮವನ್ನ ಪಾಲಿಸಿಕೊಂಡು ಹೋಗುವ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಿದೆ ಎಂದರು. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳವು ಏರ್ಪಡಿಸಿರುವ ಶ್ರೀರಾಮ ಶೋಭಾಯಾತ್ರೆಗೆ ಎಲ್ಲ ರೈತಪರ, ದಲಿತಪರ, ಕನ್ನಡಪರ, ಪ್ರಗತಿಪರ ಸಂಘಟನೆಗಳು ಪಕ್ಷಾತೀತವಾಗಿ ಬೆಂಗ ಪಕ್ಷಾತೀತವಾಗಿ ಬೆಂಬಲ ನೀಡಿ ಭಾಗವಹಿಸಿರೋದು ಸಂತಸದ ವಿಚಾರ. ಈ ಐಕ್ಯತೆ ಸದಾ ಇರಬೇಕು ಅಂದ್ರು. ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ, ರೈತ ಮುಖಂಡ ಭಕ್ತರಹಳ್ಳಿ ಬೈರೇಗೌಡ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಇನ್ನಿತರ ಮುಖಂಡರು ಶ್ರೀರಾಮ ಶೋಭಾಯಾತ್ರೆ ಕುರಿತು ಮಾತನಾಡಿದರು. ಶ್ರೀರಾಮನ ಭಕ್ತ ಆಂಜನೇಯ ಸ್ವಾಮಿ ವೇಷಧಾರಿ, ಡೊಳ್ಳು ಕುಣಿತ, ತಮಟೆ, ಚೆಂಡೆ ಇನ್ನಿತರ ಜನಪದ ಕಲಾ ತಂಡಗಳು ಶೋಭಾಯಾತ್ರೆಗೆ ಇನ್ನಷ್ಟು ಕಳೆ ನೀಡಿದ್ವು. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಸದಸ್ಯರು, ಸಂಸ್ಕಾರ ಭಾರತಿ ಸದಸ್ಯರು ಶ್ರೀರಾಮನ ಹಾಡುಗಳನ್ನು ಹಾಡ್ತಾ ಶೋಭಾಯಾತ್ರೆಗೆ ಸಾಥ್ ನೀಡಿದ್ರು. D Y S P Muralidhar, circle inspector M Srinivas ನೇತೃತ್ವದಲ್ಲಿ ನಗರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷ ಚಲವಾದಿ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷ ಚಲುವರಾಜು, ಬಜರಂಗ ದಳದ ವೆಂಕೋಬರಾವ್, ಕನಪನಹಳ್ಳಿ ಮಲ್ಲೇಶ್ ಸೇರಿದಂತೆ ಮುಖಂಡರು, ನಾನಾ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ನಾಗರಿಕರು, ಶ್ರೀರಾಮನ ಭಕ್ತರು ಭಾಗವಹಿಸಿದ್ರು. ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಮಾಜಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷ ಚಲುವರಾಜ್, ಬಜರಂಗದಳದ ತಾಲೂಕು ಸಂಯೋಜಕ ವೆಂಕೋಬರಾವ್, ನಗರಸಭಾ ಸದಸ್ಯ ಎನ್ ಕೃಷ್ಣಮೂರ್ತಿ, ನಾರಾಯಣಸ್ವಾಮಿ, ಮಂಜುನಾಥ್, ನರೇಶ್, ಬಿಸಿ ನಂದೀಶ್, ರಾಮಲಿಂಗಪ್ಪ, ಒಕ್ಕಲಿಗರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಅಂಬಾರಿ ಮಂಜುನಾಥ್, ಚಾತುರ್ಯ, ಮಂಜುಳಾ, ತ್ರಿವೇಣಿ ಸೇರಿದಂತೆ ಅನೇಕ ಮುಖಂಡರು, ಶ್ರೀರಾಮ ಭಕ್ತರು, ರೈತರು ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಜೈ ಶ್ರೀರಾಮ್. ಈ ದಿನ ಏನು ಶ್ರೀರಾಮೋತ್ಸವ ನಮ್ಮ ಶಿಡ್ಲಘಟ್ಟದಲ್ಲಿ ಅತಿ ವಿಜೃಂಭಣೆಯಿಂದ ಏನು ಈಗಾಗಲೇ ಈ ಚಾಲನೆ ಕೊಟ್ಟಿದೆ. ನಮ್ಮ ಈ ಒಂದು ಶ್ರೀರಾಮೋತ್ಸವಕ್ಕೆ, ಈ ಶೋಭಾಯಾತ್ರೆಗೆ ನಮ್ಮ ನಮ್ಮ ನಾರಾಯಣ ತಮ್ಮಣ್ಣವರು, ಕೆಲವಾದಿ ನಾರಾಯಣ ತಮ್ಮಣ್ಣವರು ವಿಧಾನ ಪರಿಷತ್ತು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಬಂದಿದ್ದಾರೆ. ನಮ್ಮ ಮಾಜಿ ನಮ್ಮ ಮಾಜಿ ಎಂ ಪಿ ಅವರು ಮುನಿಶಾಮಣ್ಣವರು ಬಂದಿದ್ದಾರೆ. ಅದೇ ರೀತಿ ಎಲ್ಲ ನಮ್ಮ ರೈತ ಸಂಘದ ಆ, ಆ, ಅಧ್ಯಕ್ಷರಾದ ಬೈರೇಗೌಡರು ಬಂದಿದ್ದಾರೆ. ಅದೇ ರೀತಿ ಎಲ್ಲಾ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲಾ ಸಂಘಟನೆಯವರು ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ, ಯುವಕರು ಬಂದಿದ್ದಾರೆ. ಎಲ್ರಿಗೂ ಸ್ವಾಗತ ಕೋರ್ತಾ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಒಂದು ನಾ- ಎರಡು ಮಾತನ್ನ ನಾನು ಆಗ್ಬೇಕಂತ ವಿನಂತಿ ಮಾಡ್ಕೊಡ್ತೀನಿ.
ಇವತ್ತಿನ ದಿನ ಈ ಶಿಡ್ಲಘಟ್ಟ ಪಟ್ಟಣದಲ್ಲಿ ರಾಮಚಂದ್ರ ಗೌಡರು ಮತ್ತು ವಿಶ್ವ ಹಿಂದೂ ಪರಿಷತ್ತು ಮತ್ತು ಅನೇಕ ಮುಖಂಡರುಗಳ ಜೊತೆಗೂಡಿ ಬಜರಂಗ ದಳ, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ಎಲ್ಲ ಮಹಿಳಾ ಸಂಘಟನೆಗಳು, ಹೀಗೆ ಯಾರು ಈ ದೇಶದ ಅಸ್ಮಿತೆ ನಮ್ಮ ಶ್ರೀರಾಮ. ಇವತ್ತು ಶೋಭಾಯಾತ್ರೆ ಅಂತಕ್ಕಂಥದ್ದು ಹಿಂದೂ ಧರ್ಮದ ಒಂದು ಅತಿ ದೊಡ್ಡ ಅಸ್ಮಿತೆ ಈ ದೇಶದ. ಆ ಕಾರಣದಿಂದ ಈ ಒಂದು ಕಾರ್ಯವನ್ನ ಮಾಡಲಿಕ್ಕೆ ಅನೇಕರ ಪ್ರೋತ್ಸಾಹ, ಪ್ರೇರಣೆ. ಹಿಂದೂ ಧರ್ಮ ಹಲೋ ಹಿಂದೂ ಧರ್ಮದ ಈ ಅಸ್ಮಿತೆಯನ್ನ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲ ಅಸ್ಮಿತೆಯನ್ನ ಎತ್ತಿ
ಶೆಲ್ಲಾಗಿದೆ ಹಂಗೆ.
ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಮಗೂ ಕೂಡ ಇವತ್ತು ಬಂದು ಇದರಲ್ಲಿ ಭಾಗವಹಿಸಲಿಕ್ಕೆ ಈ ಒಂದು ಶ್ರೀರಾಮರ ಆಶೀರ್ವಾದವನ್ನ ಪಡೆಯತಕ್ಕಂಥ ಶ್ರೀರಾಮರ ಬಂಟ ಹನುಮಂತ ಅವರ ಪೂಜೆಯನ್ನು ಮಾಡಿ ಈ ಒಂದು ಯಾತ್ರೆಯನ್ನ ಮುಂದುವರಿಸಲಿಕ್ಕೆ ಇರ್ತಕ್ಕಂಥ ಸರ್ವರಿಗೂ ಕೂಡ ನಾನು ಶುಭ ಕೋರ್ತೇನೆ. ಯಾತ್ರೆ ಸುಗಮವಾಗಿ ನಡೆಯಲಿ, ಮುಂದುವರಿಯಲಿ ಅಂತೇಳಿ ಆಶಿಸ್ತೇನೆ. ಇಂದು ನಾವೆಲ್ಲರೂ ಒಂದು, ಇಷ್ಟೇ ಮಾತು. ನಾವೆಲ್ಲರೂ ಇಂದು, ನಾವೆಲ್ಲರೂ ಒಂದು, ಇಷ್ಟೇ ವಿಚಾರ. ಇದನ್ನ ಪ್ರತಿಯೊಬ್ಬರು ನಾವು ಮನಸ್ಸಿನಲ್ಲಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡಿ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಇದೇ ರೀತಿ
ಶೆಲ್ಲಾಗದೆ ಅಣ್ಣ.
ವಕೀಲರ ಸಂಘದಿಂದ ಅತಿ ಹೆಚ್ಚು ಬೆಂಬಲ ಕೊಟ್ಟು ಬಂದಿರತಕ್ಕಂತಾರೆ. ಅದರ ರೀತಿ ನಮ್ಮ ರೈತ ಸಂಘದ ಅಧ್ಯಕ್ಷರಾದ ನಮ್ಮ ಬೈರೇಗೌಡರು ಬಂದಿದ್ದಾರೆ. ಅವರು ಒಂದೆರಡು ಮಾತು ಹೇಳ್ಬೇಕು ಅಂತ ವಿನಂತಿ ಮಾಡ್ತಾರೆ.
ಎಲ್ಲ ಭಾರತ ಮಾತೆಯರೇ, ಏನಿವತ್ತು ಅಂತಾರಾಷ್ಟ್ರೀಯ ಮಟ್ಟದ ಶಿಡ್ಲಘಟ್ಟ ಪಟ್ಟಣದಲ್ಲಿ ಅಖಂಡ ಭಾರತದಲ್ಲಿರುವಂತಹ ಎಲ್ಲ ನಾವೆಲ್ಲರೂ ಕೂಡ ಒಂದೇ ವಾಕ್ಯ ಅಂತೇಳಿ ಪ್ರಾರಂಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಶಿಡ್ಲಘಟ್ಟ ಪಟ್ಟಣದಲ್ಲಿ ಈ ಒಂದು ಶೋಭಾಯಾತ್ರೆ ನಡೀತಾ ಐತೆ. ಈ ಶೋಭಾಯಾತ್ರೆಯ ಮುಖ್ಯ ಉದ್ದೇಶ ನಾವೆಲ್ಲರೂ ಒಂದೇ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಏನು ವ್ಯಾಖ್ಯವನ್ನು ಮಾಡಿದ್ರು, ಆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಂದೇ. ಅಂದರೆ ಭಾರತ ಮಾತೆ, ಕರ್ನಾಟಕದ ಮಾತೆ, ನಾವೆಲ್ಲ ಒಂದೇ ಒಂದು ವಾಕ್ಯದೊಂದಿಗೆ ನಾವೆಲ್ಲರೂ ಕೂಡ ಮುನ್ನಡೆಯುವಂತೆ ನನ್ನನ್ನು ಕರೆದು ರೈತ ಸಂಘದ ಎಲ್ಲ ಸದಸ್ಯರನ್ನು ಕರೆದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಸಂಘಟನೆ ಪರವಾಗಿ.
ನಮಗೂ ಕೂಡ ಇವತ್ತು ಬಂದು ಇದರಲ್ಲಿ ಭಾಗವಹಿಸಲಿಕ್ಕೆ ಈ ಒಂದು ಶ್ರೀರಾಮರ ಆಶೀರ್ವಾದವನ್ನ ಪಡೆಯತಕ್ಕಂಥ ಶ್ರೀರಾಮರ ಬಂಟ ಹನುಮಂತ ಅವರ ಪೂಜೆಯನ್ನು ಮಾಡಿ ಈ ಒಂದು ಯಾತ್ರೆಯನ್ನ ಮುಂದುವರಿಸಲಿಕ್ಕೆ ಇರ್ತಕ್ಕಂಥ ಸರ್ವರಿಗೂ ಕೂಡ ನಾನು ಶುಭ ಕೋರ್ತೇನೆ. ಈ ಯಾತ್ರೆ ಸುಗಮವಾಗಿ ನಡೆಯಲಿ, ಮುಂದುವರಿಯಲಿ ಅಂತೇಳಿ ಆಶಿಸ್ತೇನೆ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರನೇ ವರ್ಷ ಶ್ರೀರಾಮ ಶೋಭಾಯಾತ್ರೆ, ಶ್ರೀರಾಮೋತ್ಸವ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಶ್ರೀರಾಮೋತ್ಸವ ಸಮಿತಿ ಕಡೆಯಿಂದ ಏನು ಆಯೋಜಿಸಿತ್ತು, ಇವತ್ತು ಏನು ವಿಜೃಂಭಣೆಯಿಂದ ಸಾಕಷ್ಟು ಹಿಂದೂಗಳು, ಹೆಣ್ಮಕ್ಳು, ರೈತ ಸಂಘದ ಎಲ್ಲ ಸಂಘಟನೆಯಲ್ಲಿರ್ತಕ್ಕಂಥವರು, ಒಕ್ಕಲಿಗ ಸಂಘದಲ್ಲಿರ್ತಕ್ಕಂಥವರು, ಈ ವರ್ತಕರು ಸಂಘಟನೆಯಲ್ಲಿರ್ತಕ್ಕಂಥವರು, ಬೀದಿ ಬದಿ ವ್ಯಾಪಾರ ಅಂತಕ್ಕಂಥವ್ರು, ಮಹಿಳಾ ಸಂಘಟನೆಯಲ್ಲಿರ್ತಕ್ಕಂಥವ್ರು, ಅದೇ ರೀತಿ ನಮ್ಮ ಬಿ ಜೆ ಪಿ ಪಕ್ಷದಿಂದ ನಾವು ಬೆಂಬಲ ಕೂಡ ಕೊಟ್ಟಿದ್ವಿ. ಸಾವಿರಾರು ಜನ ಬಂದು ಇವತ್ತು ಶ್ರೀರಾಮನ ಕೃಪೆಗೆ ಪಾತ್ರರಾಗಿದ್ದಾರೆ. ವರ್ಣ ಕೂಡ ಬಂದು ಆಶೀರ್ವಾದ ಮಾಡಿದ್ದಾನೆ. ಈ ಒಂದು ಶೋಭಾಯಾತ್ರೆ ಸಂಕೇತ ಏನಂದರೆ, ಇವತ್ತು ಬಹುಸಂಖ್ಯಾತ ಹಿಂದೂ ರಾಷ್ಟ್ರ, ಈ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲಿದ್ದೀವಿ ಅಂತ ಹುಡ್ಕೋದು ಇವತ್ತು ಆಗೋದು. ಯಾಕಂದರೆ ನಾವು ಮುಸಲ್ಮಾನರಿಗೆ ವಿರುದ್ಧ ಅಲ್ಲ. ನಾವು ನಾನು ವೈಯಕ್ತಿಕವಾಗಿ ಕೂಡ ಮುಸಲ್ಮಾನರ ಜೊತೆ ಇಟ್ಕೊಂಡು ವ್ಯಾಪಾರ ಮಾಡ್ತೀನಿ.
ಆದರೆ ಇವತ್ತು ಏನು ನಮ್ಮ ಭಾರತದಲ್ಲಿ ಕೆಲವು ಕಿಡಿಗೇಡಿಗಳು ಅವರು ಅನಕೆ ಅನ್ಎಜುಕೇಟೆಡ್ ಗೊತ್ತಿಲ್ಲ, ಮತಾಂಧರು ಅವರು ಮಾಡ್ತಕ್ಕಂಥ ಕೃತ್ಯಗಳಿಂದ ಇವತ್ತು ಏನು ನಮ್ಮಲ್ಲಿ ಭಾರತದಲ್ಲಿ ಇವತ್ತು ಮೋದಿಜಿಯವರ ಹನ್ನೆರಡು ವರ್ಷ, ಹೆಚ್ಚು ಕಡಿಮೆ ಹನ್ನೊಂದು ಹನ್ನೊಂದು ವರ್ಷ ಆಡಳಿತದಲ್ಲಿ ಯಾವತ್ತೂ ಆಗಿರಲಿಲ್ಲ.
ಮತಾಂಧರು.
ಕಾಶ್ಮೀರದಲ್ಲಿ ಇವತ್ತು ಪೆಹಲ್ಗಾವಲ್ಲಿ ಏನಾಯಿತು, ಅಲ್ಲಿ ಪಾಕಿಸ್ತಾನ ಫ್ಯಾಕ್ಟ್ರಿಯಲ್ಲಿ ರೆಡಿ ಆಗಿರ್ತಕ್ಕಂಥ ಉಗ್ರಗಾಮಿಗಳು ಭಾರತದಲ್ಲಿ ಬಂದು ಕಾಶ್ಮೀರದಲ್ಲಿ ಬಂದು ನೆಲೆಸಿ ಇಲ್ಲಿರ್ತಕ್ಕಂಥವ್ರನ್ನ ಸಹಾಯ ಪಡ್ಕೊಂಡು ಹಿಂದೂನ ಮುಸ್ಲಿಮ ಅಂತ ನೋಡಿ ಹೆಣ್ಮಕ್ಳು ಅವರ ಗಂಡಂದ್ರ ಮುಂದೆ ಏನು ಮಕ್ಕಳ ಮುಂದೆ ಏನು ರಕ್ತ ಬ ರಕ್ತ
ಎಲ್ಲಿ
ಚಿಲ್ಲಿದೆ, ತಲೆಗೆ ಹೊಡೆದಿದ್ದಾರೆ, ಎದೆಗೆ ಹೊಡೆದಿದ್ದಾರೆ, ಒಂದೊಂದು ಬುಲೆಟ್ ಹೊಡೆದಿಲ್ಲ, ನೂರಾರು ಬುಲೆಟ್ ಹೊಡೆದು ಏನು ಈ ದೈತ್ಯ ಮನಸ್ಸಿರ್ತಕ್ಕಂಥ ಜನರು ಏನಿದ್ದಾರೆ ಆ ಜನರಿಗೆ ಏನು ಬೆಂಬಲ ಕೊಡ್ತಾ ಇದ್ದಾರೆ ಇಲ್ಲಿ ನಮ್ಮಲ್ಲಿ, ಅವರು ಉಗ್ರರೇ.
ಮೀರ್ ಜಾಫರು.
ಇವತ್ತು ನಾನು ತಮ್ಮ ಮುಖಾಂತರ ನಮ್ಮ ಇಲ್ಲಿರ್ತಕ್ಕಂಥ ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಾಂಧವರು ಕೂಡ ನಾನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮಾರು ಸರಿ ನಾವು ಇಲ್ಲಿ ಕೇಳಿದ್ವಿ, ನೋಡ್ತಾ ಇದ್ದೀವಿ, ಪಾಕಿಸ್ತಾನದಲ್ಲಿ ಪಾಕಿಸ್ತಾನ ಭಾರತ ಕ್ರಿಕೆಟ್ ನಡೆದಾಗ ಭಾರತ ಗೆದ್ರೆ ಪಟಾಕಿ ಹೊಡೆಯೋದು ನೋಡಿದ್ವಿ. ಆದರೆ ಪಾಕಿಸ್ತಾನ ಗೆದ್ದಾಗ ಪಾಕಿ ಏನು ಪಟಾಕಿ ಹೊಡಿತಕ್ಕಂಥದ್ದು ಕೂಡ ಕಂಡು ಬರ್ತಾ ಇದೆ. ನಾನು ಹೇಳೋದಿಷ್ಟೇ, ಈ ಬಾರಿ ಯಾರಾದರೂ ಆ ಥರ ಕೃತ್ಯಗೆ ಏನಾದರೂ ಮಾಡಿದ್ರೆ ಯಾರೇ ಆಗಲಿ ಅದನ್ನು ವಿಡಿಯೋ ಮಾಡ್ಕೊಳ್ಳಿ, ಯಾರು ಮಾಡಿದ್ರೆ ಅದನ್ನು ಅದನ್ನು ದಾಖಲಾತಿ ಮಾಡ್ಕೊಳ್ಳಿ. ಅದನ್ನು ನಾವು ಕಾನೂನು ಆತ್ಮಕವಾಗಿ ನಾವೇನು ಮಾಡೋಣ, ಹೋರಾಟ ಮಾಡೋಣ. ಅವ್ರನ್ನ ಉಗ್ರರು ಅಂತ ತೀರ್ಮಾನ ಮಾಡೋವರೆಗೂ ಬಿಡಂಗಿಲ್ಲ, ಅವ್ರನ್ನು ದೇಶದಿಂದ ಆಚೆ ಹಾಕ್ತಾರೆ. ಈ ದೇಶದಲ್ಲಿರ್ತಕ್ಕಂಥ ಗಾಳಿ, ಊಟ, ಇಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಪಡ್ಕೊಂಡು ಪಾಕಿಸ್ತಾನ ಜೆಂಡ ಇಟ್ಕೊಳ್ಳೋದು, ಪಾಕಿಸ್ತಾನದಲ್ಲಿರ್ತಕ್ಕಂಥ ಫ್ಯಾಕ್ಟ್ರಿಯಲ್ಲಿ ರೆಡಿಯಾಗಿ ಬಂದಿರತಕ್ಕಂಥ ಉಗ್ರರಿಗೆ ಇಲ್ಲಿ ಅವ್ರಿಗೆ ಕುಮ್ಮಕ್ಕು ಕೊಡೋದು, ಆ ಕುಮ್ಮಕ್ಕಲ್ಲಿ ವಾಪಸ್ ಇಲ್ಲಿರ್ತಕ್ಕಂಥ ಹಿಂದೂ ಅಂತ ಹೊಡೆಯತಕ್ಕಂಥ ಮಾಡ್ತಕ್ಕಂಥ ತಿರುಗಿ ಏನಾದರೂ ನಡೆದ್ರೆ ವಾಪಸ್ಸು ಹಿಂದೂಸ್ತಾನ.
ಆಸ್ತ ಕದಂ, ಆಸ್ತ ಕದಂ, ಆಸ್ತ ಕದಂ. ವಜ್ರಚೂಡಾಲಂಕೃತ ಪುಣ್ಯಶ್ಲೋಕ್ ರಾಜಮಾತಾ ರಾಷ್ಟ್ರಮಾತಾ ವೀರಮಾತಾ ಮಾ ಸಾಹೇಬ್ ಜಿಜಾऊ साहेबांचा विजय हो. महाराज.
ಗಣಪತಿ, ಗಜಪತಿ, ಅಶ್ವಾಪತಿ, ಭೂಪತಿ, ಸುವರ್ಣ ರತ್ನ ಶ್ರೀಪತಿ, ಅಷ್ಟಾವಧಾನ ಜಾಗೃತ, ಅಷ್ಟಪ್ರಧಾನ ವೇಷ್ಟಿತ, ನ್ಯಾಯಾಲಂಕಾರ ಮಂಡಿತ, ಶಸ್ತ್ರಾಸ್ತ್ರ ಶಾಸ್ತ್ರ ಪಾರಂಗತ, ನ್ಯಾಯ ನೀತಿ ದುರಂದರ, ಪ್ರೌಢ ಪ್ರತಾಪ ಪುರಂದರ, ಕ್ಷತ್ರಿಯ ಕುಲಾವತಂಸ, ಸುವರ್ಣ ಸಿಂಹಾಸನಾಧೀಶ್ವರ, ಮಹಾರಾಜಾಧಿರಾಜ್ ಶ್ರೀಮಂತ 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 ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಧರ್ಮಶಾಸ್ತ್ರ ಪಂಡಿತ, ಜ್ಞಾನ ಗೋವಿಂದ, ಸರಜ ರಣದುರಂದರ ಛತ್ರಪತಿ ಸಂಭಾಜಿ ಮಹಾರಾಜ್ ಕಿ. ನಮಃ ಪಾರ್ವತಿ ಪತೆ. ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಭವಾನಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಜಾದಿರಾಜ ಮಹಾರಾಜ ಚಾಲುಕ್ಯ ಕುಲತಿಲಕ ದಕ್ಷಿಣ ಪಥೇಶ್ವರ ಪರಮೇಶ್ವರ ಕರುನಾಡ ರಣಕೇಸರಿ ಗಂಡರ ಗಂಡ ಕರುನಾಡ ರಣಕೇಸರಿ ಕರ್ನಾಟ ಬಲದೊರೆ ವೀರ ಪ್ರಚಂಡ ದಕ್ಷಿಣ ದೇಶದ ರಣವಿಕ್ರಮ ವಾತಾಪಿಯ ಮುಕುಟಮಣಿ ಕನ್ನಡ ನಾಡಿನ ಚಕ್ರವರ್ತಿ ಕರ್ನಾಟ ಸ್ವಪ್ನರತ್ನ ಶ್ರೀ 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 ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ ಜಯವಾಗಲಿ. ಹಿಂದೂ ಸಮಾಜಕ್ಕೆ ಜಯವಾಗಲಿ, ಸನಾತನ ಹಿಂದೂ ಧರ್ಮಕ್ಕೆ ಜಯವಾಗಲಿ, ಕರ್ನಾಟಕಕ್ಕೆ ಜಯವಾಗಲಿ, ಭಾರತ ಮಾತೆಗೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರ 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 ಹರ.